Everyone, welcome back. ನೀವು ನೋಡ್ತಾ ಇದ್ದಾರೆ INTELLIGENT GURU YouTube channel. ಇವತ್ತು ಯಾವ ಸಿನಿಮಾ ರಿವ್ಯೂ ಅಂದರೆ ನೋಡಿದವರು ಏನಂತೆ ಅಂತ ಸಿನಿಮಾ. ಸಿನಿಮಾ ನೋಡಿ ನನಗೆ ಏನು ಅನಿಸ್ತು, ಚೆನ್ನಾಗಿದೆ ಅಲ್ವಾ ಸಿನಿಮಾ ನೋಡ್ಬೋದು ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಈಗ ಆಲ್ರೆಡಿ ಥಿಯೇಟರ್ ಕೂಡ ಇದೆ. ನೋಡಿದವರು ಏನಂತಂದ್ರೆ ಸಿನಿಮಾ ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ, ಡೈರೆಕ್ಟೆಡ್ ಬೈ ಕುಲದೀಪ್ ಕರಿಯಪ್ಪ ಅಂತ. ನವೀನ್ ಶಂಕರ್, ಅದೇ ರೀತಿ ಅಪೂರ್ವ ಭಾರದ್ವಾಜ್ ಲೀಡ್ ರೋಲ್. ಈ ಸಿನಿಮಾ ಬಗ್ಗೆ ಮಾತನಾಡೋದಾದ್ರೆ ಇಲ್ಲಿ ನವೀನ್ ಶಂಕರ್ ಅವರು ಬಹಳಷ್ಟು ಕಷ್ಟಪಟ್ಟಿದ್ದಾರೆ. ಅವರ ಶ್ರಮ ಕೂಡ ಈ ಸಿನಿಮಾದಲ್ಲಿ ಕಾಣ್ತಾ ಇದೆ. ಬರೋಬ್ಬರಿ ಎರಡು ತಿಂಗಳ ಕಾಲ ಅವರು ವಿಶೇಷ ವಿಶೇಷ ಡಯಟ್ ಕೂಡ ಮಾಡಿಕೊಂಡು ಒಂದು ವಾರ ಲಿಕ್ವಿಡ್ ಡಯಟ್ ಕೂಡ ಮಾಡ್ಕೊಂಡಿದ್ದಾರಂತೆ. ಆ ರೀತಿ ಇದೆ ಪಾತ್ರಧಾರಿ. ಅವರು ಫುಲ್ ಸ್ಲಿಮ್ ಆಗಬೇಕಾಗುತ್ತೆ, ಆ ರೀತಿ ಪಾತ್ರಧಾರಿ ಕೂಡ ಇದೆ. ಈ ಸಿನಿಮಾ ಏನಂದ್ರೆ ಎರಡ್ ಸಾವಿರದ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತು ನವೆಂಬರ್ ಎಂಟರ ವೇಳೆಗೆ ಈ cinema already seventy percent shoot ಆಗಿತ್ತಂತೆ. Already ಈ ಹಿಂದೆನೆ ಬಿಫೋರ್ ಕೋವಿಡ್ ಮುಕ್ಕಾಲು ಪರ್ಸೆಂಟ್ ಶೂಟ್ ಶೂಟ್ ಆಗಿ ನಂತರ ಕೋವಿಡ್ ಇರೋ ಕಾರಣ ಚಿತ್ರರಂಗ ಅಂದ್ರೆ ಇದೆಲ್ಲ ಪೋಸ್ಟ್ಪೋನ್ ಆಗಿ ನಂತರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಟೈಟಲ್ ಕೂಡ ಶ್ರೀ ಮುರಳಿ ಅನೌನ್ಸ್ಮೆಂಟ್ ಕೂಡ ಮಾಡ್ತಾರೆ. ನಂತರ ಈಗ ರಿಲೀಸ್ ಆಗಿದೆ ಈ ವರ್ಷ. ಈ ಶೂಟಿಂಗ್ ಸ್ಥಳ ಬಂದ್ಬಿಟ್ಟು ಮೇನ್ ಥಿಂಗ್ ನಮ್ಮ ಕರ್ನಾಟಕ, ಅದೇ ರೀತಿ ಮಹಾರಾಷ್ಟ್ರದ ಕೆಲ ಭಾಗದಲ್ಲಿ ಈ ಫಿಲಮ್ನ ಶೂಟಿಂಗ್ ಕೂಡ ಮಾಡಿದ್ದಾರೆ. ಇದು ಈ ಸಿನಿಮಾದ ವಿಶೇಷತೆ. ಸಿನಿಮಾದಾಗ ಮಾತಾಡೋದಾದ್ರೆ ವಂಡರ್ಫುಲ್ ಅಂತ ಇಷ್ಟಪಡ್ತೀನಿ. ನಂಗೆ ಅಂತೂ ಬಹಳ ಇಷ್ಟ ಆಯಿತು. ಸ್ಟೋರಿ ಲೈನ್ ಆಗಿರ್ಬೋದು, ಕತೆ ಆಗಿರ್ಬೋದು, ಡೈರೆಕ್ಷನ್ ಕೂಡ ಆಗಿರ್ಬೋದು, ಅವರ ಪಾತ್ರ ಕೂಡ ಆಗಿರ್ಬೋದು, ಆ ಇಡೀ ಸಿನಿಮಾದ ಜೀವವನ್ನು ಕೂಡ ನವೀನ್ ಶಂಕರ್ ಅವರು ತುಂಬಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾದ ಮೇನ್ ಕತೆಗೆ ಬಂದ್ರೆ ಅದು ನನ್ನ ಕತೆ ಬಹಳ ಇಷ್ಟ ಆಯ್ತು ಗುರು. As I T B T employee, ಒಬ್ಬ I T B T employee Bengaluru ಬೆಂಗಳೂರಲ್ಲಿ ಕೂಡ ವರ್ಕ್ ಮಾಡ್ತಾ ಇರ್ತಾರೆ. ಅವರಿಗೆ ಬ್ರೇಕಪ್ ಆಗಿರುತ್ತೆ, ಅದರಿಂದ ನೋವಿನಲ್ಲಿ ಕೂಡ ಇರ್ತಾರೆ. ಅದೇ ಸಮಯದಲ್ಲಿ ತನ್ನ ತಂದೆ ಕೂಡ ತೀರ್ಕೊಳ್ ತೀರ್ಕೊಳ್ತಾರೆ. ಎಲ್ಲ ಕೂಡ ಫ್ರಸ್ಟ್ರೇಷನ್ ಒಂದೇ ಬಾರಿ ಆ್ಯಡ್ ಆಗುತ್ತೆ. ಒಂದು ಲವ್ ಫೇಲ್ಯೂರ್ ಆಗಿರ್ತಾರೆ, I T B T work ಕೂಡ ಮಾಡ್ತಾ ಇರ್ತಾರೆ. ಅವರ ತಂದೆ ಕೂಡ ತೀರ್ಕೊಳ್ತಾರೆ. ಅವರ ತಾಯಿ ಕೂಡ ಈತ ಎರಡು ವರ್ಷ ಅದನ್ನ ಎರಡು ವರ್ಷ ಇದ್ದಾಗಲೇ ಬಿಟ್ಟು ಹೋಗಿರ್ತಾರೆ. ಎಲ್ಲ ಫ್ರಸ್ಟ್ರೇಷನ್ ಕೂಡ ಈತನಿಗಿರುತ್ತೆ. ಈತ ಈತ ತನ್ನ ಮನೆಗೆ ಹೋಗ್ತಾನೆ. ಅಲ್ಲಿ ಫ್ರಸ್ಟ್ರೇಷನ್ ಮಾಡ್ಕೊಂಡು ಮ್ಯಾನೇಜರ್ ಕೂಡ ಬೈದು ಕೆಲಸ ಕೂಡ ಬಿಡ್ತಾನೆ. ಅಲ್ಲಿಂದ ಕೂಡ ಸಿನಿಮಾ ಶುರು ಆಗುತ್ತೆ. ಲವ್ ಲವ್ ಬ್ರೇಕಪ್ ಆಗಿದ್ದು, ಹೊಸ ಹುಡುಗಿ ಕೊಲೀಗ್ ಸಿಗೋದು ಅದನ್ನೆಲ್ಲ ಚೆನ್ನಾಗಿ ತೋರಿಸಿದ್ದಾರೆ ಫಸ್ಟ್ ಹಾಫ್ ಅಲ್ಲಿ. ನಂತರ ಸೈಕರು ಹಿಂಗೆಲ್ಲ ಆಯ್ತದೆ. ಮ್ಯಾನೇಜರ್ಗೆ ಕೂಡ ಬೈದು ರಿಸೈನೇಷನ್ ಕೂಡ ಕೊಡ್ತಾನೆ. ಆ ನಂತರ ರಿಸರ್ವೇಷನ್ ರಿಸರ್ವೇಷನ್ ಕೊಟ್ಟು ಸುತ್ತಕ್ಕೆ ಹೋಗ್ತಾನೆ. ಆ ಸಿನಿಮಾದಲ್ಲಿ ಕೂಡ ನೋಡಿದಿರ, ಸುತ್ತಕ್ಕೆ ಹೋಗ್ತಾನೆ. ಆ ಸುತ್ತಬೇಕಾದ್ರೆ ಗುರು ಪ್ಲೇಸಸ್ ಆಗಿರ್ಬೋದು, ಆ ಕುರಿ ಕಾಯೋ ಹುಡುಗ ಅವ್ನ ಮನೆಗೆ ಹೋಗೋದೆಲ್ಲ ಸಖತ್ತಾಗಿದೆ ಗುರು, ಒಂಥರ ಚೆನ್ನಾಗಿ ವಿವರಣೆ ಕೂಡ ಮಾಡಿದ್ದಾರೆ. ಅಲ್ಲಿಗೆ ಹೋಗ್ತಾನೆ, ಸುತ್ತಾಡ್ತಾನೆ. ಕೊನೆಗೆ ಏನಾಗುತ್ತೆ ಅನ್ನೋದನ್ನ ನೀವು ಸಿನಿಮಾದಲ್ಲಿ ಕೂಡ ನೋಡ್ಬೋದು. ಆ ಅಲ್ಲಿಗೆ ಹೋಗ್ತಾನೆ, ಸುತ್ತಾಡ್ತಾನೆ, ಆ ಲೈಫ್ ಚೆನ್ನಾಗಿ ಎಂಜಾಯ್ಮೆಂಟ್ ಕೂಡ ಮಾಡ್ತಾನೆ. ಹೊಸ ಪರಿಚಯ ಕೂಡ ಆಗುತ್ತೆ. ಅವನು ಚೇಂಜ್ ಆಗ್ತಾನೆ. ಅಂದ್ರೆ I T employee ಆಗಿರೋನು ನಾನು ಬರೀತೀನಿ, ಕವನ ಕೂಡ ಬರೀತೀನಿ ಅಂತ ಹೇಳಿ ಒಬ್ಬ ಸಾರಿ ಒಬ್ಬರು ಪೊಯೆಟ್ ಕೂಡ ಇರ್ತಾರೆ, ಕವಿತೆ ಬರೆಯುವರು, ದೊಡ್ಡ ಫೇಮಸ್ ಆಗಿರ್ತಾರೆ. ಅವ್ರನ್ನ ಮೀಟ್ ಮಾಡಬೇಕು ಅಂತೇಳಿ, ಇಂಟರ್ವ್ಯೂ ಮಾಡಬೇಕು ಅಂತೇಳಿ ತಯಾರಿ ಕೂಡ ಮಾಡ್ಕೊಳ್ತಾ ಇರ್ತಾನೆ. ಇಷ್ಟೆಲ್ಲ ಆಗುತ್ತೆ. ನಂತರ ಅಲ್ಲಿ ಟ್ರಾವೆಲ್ ಕೂಡ ಮಾಡ್ಕೊಂಡು ಎಂಜಾಯ್ ಕೂಡ ಮಾಡ್ತಾ ಇರ್ತಾನೆ ಲೈಫ. ಅಲ್ಲಿ ಒಂದು ಹುಡುಗಿ ಪರಿಚಯ ಆಗುತ್ತೆ. ನಂತರ ಏನಾಗುತ್ತೆ ಅನ್ನೋದನ್ನ ಸಿನಿಮಾ ಕೂಡ ನೋಡ್ಬೋದು. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಕೂಡ ಕೂಡ ಶಾಕಿಂಗ್ ಆಯಿತು. ಏನ್ ಗುರು ಸಿಂಪಲ್ ಹೋಗ್ತಾ ಇದೆ, ಹಿಂಗೆ ಏನೋ ಎಂಡ್ ಆಗುತ್ತೆ. ಬ್ರೇಕಪ್ ಆಯಿತು, ಲವ್ ಆಯಿತು, ತಂದೆ ತೀರ್ಕೊಂಡ್ರು, ತಾಯಿ ಕೂಡ ಹೆಂಗಿದ್ರು ಇಲ್ಲ. ಹ್ಮ್ ಸಿನಿಮಾ ಏನಾಗ್ಬೋದು, ಏನೋ ಹೊಸ ಹುಡುಗಿ ಸಿಗ್ತಾಳೆ, ಎಂಜಾಯ್ಮೆಂಟ್ ಕೂಡ ಮಾಡ್ತಾನೆ, ಅಲ್ಲಿಗೆ ಎಂಡ್ ಆಗ್ಬೋದು ಅಂತ ಅನ್ಕೊಂಡೆ. ಬಟ್ ಸಖತ್ತಾಗಿದ್ರು ಟ್ವಿಸ್ಟ್, ಕ್ಲೈಮ್ಯಾಕ್ಸ್ ಕೂಡ ಸಖತ್ತಾಗಿದೆ. ಅಲ್ಲಿ ಅದನ್ನ ನಾನು ಬಿಟ್ಕೊಡಲ್ಲ, ಅದೇ ಸಿನಿಮಾಗೆ ಜೀವ ತುಂಬಿದೆ. ಆ ಎರಡನೇ ಬಾರಿ ಪರಿಚಯ ಆದವರು ಕೂಡ ಬಿಟ್ಟು ಹೋಗ್ತಾಳೆ, ಅದು ಕೊನೆಗೆ ಏನಾಗುತ್ತೆ ಸಖತ್ತಾಗಿ ತೋರಿಸಿದ್ದಾರೆ. ಒಟ್ಟಾರೆ ಒಂದು ಒಳ್ಳೆ ಫೀಲ್ ಗುಡ್ ಸಿನಿಮಾ, ನಂಗೆ ಇಷ್ಟ ಆಯಿತು ಸಖತ್ತಾಗಿ. ಇಷ್ಟು ಸಿನಿಮಾದ ಮೇನ್ ಥಿಂಗ್ ಡೈರೆಕ್ಷನ್ ಕೂಡ ಚೆನ್ನಾಗಿದೆ, ಕತೆ ಕೂಡ ಚೆನ್ನಾಗಿದೆ, ಆ, ಸಾಕಷ್ಟು ಸೀನ್ಗಳು ಕೂಡ ಕೂಡ ಇದಾವೆ, ಏಯ್ಟೀನ್ ಪ್ಲಸ್ ಸೀನ್ಗಳು ಕೂಡ. ಅಷ್ಟೊಂದು ಏನು ಕೆಟ್ಟದಾಗಿಲ್ಲ, ಆರಾಮಾಗಿ ಎಲ್ಲ ಕೂಡ ನೋಡ್ಕೋಬೋದು. ಆ, ನವೀನ್ ಶಂಕರ್ ಅವರು ಶಿಂದಿ ಒಳ್ಳೆ ಆಕ್ಟರ್ಗಳು, ಒಳ್ಳೆ ಪಾತ್ರಕ್ಕೆ ಒಳ್ಳೆ ಏನು ಜೀವ ಕೂಡ ತಂದಿದ್ದಾರೆ. ಅಲ್ಲೊಂದು ಡೈಲಾಗ್ ಕೂಡ ಇದೆ, ಆ ನಮ್ಮ ಅಪ್ಪ ಹೇಳ್ತಾ ಇದ್ದ ಬೆಂಗಳೂರಲ್ಲಿ ಕೂಡ ನಂಬಾರ್ದು ಅಂತ. ನವೀನ್ ಶಂಕರ್ ಅವರು ಹೇಳ್ತಾರೆ ಬೆಂಗಳೂರಿನೆಲ್ಲ ಯಾರನ್ನ ಕೂಡ ನಂಬಾರ್ದು ಅಂತ. ಜೀವನದಲ್ಲಿ ಅಷ್ಟು ಕೂಡ ರೋಸ್ ಹೋಗಿರ್ತಾರೆ. ಬಟ್ ಕ್ಲೈಮ್ಯಾಕ್ಸ್ ಕೂಡ ಸಖತ್ತಾಗಿದೆ, ಸಖತ್ ಇಷ್ಟ ಆಯಿತು. ಮಿಸ್ ಮಾಡ್ದಲ್ಲೇ ಸಿನಿಮಾನ ಕೂಡ ಹೋಗಿ ಥಿಯೇಟ್ರಲ್ಲಿ ಕೂಡ ನೋಡಿ. ಇದು ಇವತ್ತಿನ ವಿಡಿಯೋ. Thank you.